ವಿಕ್ಟೋರಿಯಾ ಆಸ್ಪತ್ರೆ ಬರ್ನಿಂಗ್ ವಾರ್ಡ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿದೆ. ಸುಟ್ಟ ಗಾಯಗಳ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಯೋಗೇಶ್ವರಪ್ಪ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಮುಂಜಾನೆ 3 ಗಂಟೆಗೆ ಈ ಸ್ವಿಚ್ ಬೋರ್ಡ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಸೆಮಿನಾರ್ ಹಾಲ್ನ ಫ್ರಿಡ್ಜ್ ಸ್ವಿಚ್ ಬೋರ್ಡ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ನೈಟ್ ಡ್ಯೂಟಿಯಲ್ಲಿದ್ದಂತಹ ಡಾಕ್ಟರ್ ದಿವ್ಯಾ ಕೂಡಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೆಂಕಿ ನಂದಿಸಲು ನಮ್ಮ ಆಸ್ಪತ್ರೆ ಸಿಬ್ಬಂದಿ ಪ್ರಯತ್ನ ಪಟ್ಟರು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ದಟ್ಟವಾಗಿ ಹೊಗೆ ತುಂಬಿಕೊಂಡ್ಬಿಟ್ಟಿತ್ತು. ಹತೋಟಿಗೂ ಕೂಡ ಸಿಗ್ತಿರ್ಲಿಲ್ಲ. ಬೆಂಕಿ ಹತೋಟಿಗೆ ಬರದಿದ್ದಾಗ ರೋಗಿಗಳನ್ನ ಹೆಚ್ ಬ್ಲಾಕ್ಗೆ ಶಿಫ್ಟ್ ಮಾಡಿದ್ದಾರೆ. ರೋಗಿಗಳನ್ನ ಸುರಕ್ಷಿತವಾಗಿ ಶಿಫ್ಟ್ ಮಾಡಿದ್ದೇವೆ ಅಂತ ಹೇಳಿ ಡಾಕ್ಟರ್ ಯೋಗೇಶ್ವರಪ್ಪ ಅವರು. ವಿಕ್ಟೋರಿಯಾ ಆಸ್ಪತ್ರೆಯ ಸುಟ್ಟ ಗಾಯಗಳ DHO doctor Yogeshwarappa ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗೆ 3 ಗಂಟೆ ಸುಮಾರಿಗೆ ನಡೆದಿರುವಂತಹ ಘಟನೆ, ಯಾವುದೇ ರೀತಿಯಾದಂತಹ ಅನಾಹುತಗಳು, ಅವಘಡಗಳು ಸಂಭವಿಸಿಲ್ಲ. ಆ ಬರ್ನಿಂಗ್ ವಾರ್ಡ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ಕೊಂಡ್ಬಿಟ್ಟಿದೆ ಏಕಾಏಕಿಯಾಗಿ. ದಟ್ಟವಾಗಿ ಹೊಗೆ ಕೂಡ ಆವರಿಸಿಕೊಂಡಿತ್ತು. ಬೆಂಕಿ ಕಾಣಿಸ್ಕೊಳ್ತಾ ಇದ್ದಂತೆ ಎಲ್ಲರನ್ನೂ ಕೂಡ ಬೇಗ ಇಮ್ಮಿಡಿಯೇಟ್ ಆಗಿ ಶಿಫ್ಟ್ ಮಾಡಿದ್ದಾರೆ.
2:58, 3 ಗಂಟೆ ಸಮಯದಲ್ಲಿ ನಮ್ಮ ಡ್ಯೂಟಿನಲ್ಲಿ ಪೋಸ್ಟ್ ಡಾಕ್ಟರ್ ದಿವ್ಯಾ ಎಲ್ಲ ಇದ್ದಾರೆ. ದಿವ್ಯಾ ಅವರು ನೋಟಿಸ್ ಮಾಡಿದರು. ನೋಡೋದ್ರೊಳಗಡೆ ಮೈನ್ ಸ್ವಿಚ್ ಎಲ್ಲ ಆಫ್ ಮಾಡಿದ್ರು. ಅಷ್ಟೊತ್ತಿಗೆ ಫೈರ್ ಜಾಸ್ತಿ ಆಗಿ ಶುರು ಆಯಿತು. ಆಮೇಲೆ ಇಮಿಡಿಯೇಟಾಗಿ ಫೋನ್ ಮಾಡಿ ನಾವು ಕೋಡ್ ರೆಡ್ ಅಂತ ಹೇಳಿ ಹೇಳ್ತೀವಿ. ಕೆಲವು ಎಮರ್ಜೆನ್ಸಿ ಸರ್ವಿಸಸ್ಗೆ ಕೋಡ್ ರೆಡ್ ಆಕ್ಟಿವೇಟ್ ಮಾಡಿಸಿದ್ವಿ. ಕೋಡ್ ರೆಡ್ ಆಕ್ಟಿವೇಟ್ ಮಾಡಿದ ತಕ್ಷಣ ನನ್ನ ಬೆಂಕಿ ಆಗಿರೋದು seminar room, doctors room, first ಫ್ಲೋರಲ್ಲಿ. ಆ ಪೇಷಂಟ್ಸ್ಗಳಿಗೂ ಸ್ವಲ್ಪ ಡಿಸ್ಟೆನ್ಸ್ ಇತ್ತು. ಆಸ್ ಎ ಪ್ರಿಕಾಷನರಿ ಅದೇ ಫ್ಲೋರಲ್ಲೇ ICU bed ಇತ್ತು. ಪೋಸ್ಟ್ ಆಪ್ ಪೇಷಂಟ್ಸ್ ಇದ್ರು, 5 ಪೋಸ್ಟ್ ICU patient ಇದ್ರು. ಲಕ್ಕಿಲಿ ಯಾವುದು ವೆಂಟಿಲೇಟರ್ ಮೇಲೆ ಇರಲಿಲ್ಲ. ಪ್ಲಸ್ ಆಪರೇಷನ್ ಆಗಿರೋ ಪೇಷಂಟ್ಸು ಅಲ್ಲೇ ಟ್ರೀಟ್ಮೆಂಟ್ ತಗೋತಾ ಇದ್ರು. ಸೊ ಫಸ್ಟ್ ಇನಿಷಿಯಲಿ ನಾವು ಕೋಡ್ ರೆಡ್ ಅನೌನ್ಸ್ ಮಾಡಿ, ಕೋಡ್ ಆರೆಂಜ್ ಅನ್ನು ಅನೌನ್ಸ್ ಮಾಡಿಬಿಟ್ಟು ಫಸ್ಟ್ ಫ್ಲೋರ್ ಇರೋ ಪೇಷಂಟ್ಸ್ ಎಲ್ಲ ಗ್ರೌಂಡ್ ಫ್ಲೋರಿಗೆ ಶಿಫ್ಟ್ ಮಾಡಿಬಿಟ್ವಿ. ಸಿನ್ಸ್ the old building ಇದು, ಇಮಿಡಿಯೇಟ್ ಆಗಿ ನಮ್ಮ ಸೂಪರಿಂಟೆಂಡೆಂಟ್ಗೆಲ್ಲ ಇನ್ಫಾರ್ಮ್ ಮಾಡಿ ಇಮಿಡಿಯೇಟ್ಲಿ ನಾವು ಇದನ್ನ ಶಿಫ್ಟ್ ಮಾಡೇ ಬಿಡೋಣ ಪೇಷಂಟ್ ಅಂದ್ಬಿಟ್ಟು ಕ್ವಿಕ್ ಆಗಿ we decide to shift all the patients to another block called H block.
ಅಲ್ಲಿ ಇದ್ದಾಗ ಪೇಷಂಟ್ಸ್ ಜಾಸ್ತಿ ಇದ್ರು ಇವತ್ತು. ಸೊ ಹಂಗಾಗಿ ರೆಸ್ಟ್ ಮಾಡಕ್ಕೆ ನಮ್ಗೆ ಬಿಲ್ಕುಲ್ ಸಮಯನೇ ಸಿಕ್ಕಿರ್ಲಿಲ್ಲ. ಸೊ ಕೆಳಗಡೆ ಎರಡು ಪೇಷಂಟ್ ನ ನೋಡಿ ಆಮೇಲೆ ಮೇಲೆ ವಾಶ್ರೂಮ್ ಯೂಸ್ ಮಾಡಕ್ಕಂತ ಬಂದಾಗ ಏನೋ ಸದ್ದು ಕೇಳಿಸ್ದಂಗ್ ಆಯ್ತು. ಸೊ ಸ್ಟಾರ್ಟಿಂಗ್ ಅಲ್ಲಿ ಏನಷ್ಟು ಗಮನ ಕೊಡ್ಲಿಲ್ಲ. ಆಮೇಲೆ ಮತ್ತೆ ಅದೇ ಸದ್ದು ಕಂಟಿನ್ಯೂ ಆದಾಗ ಏನು ಅಂತ ನೋಡಿದಾಗ ಸ್ವಿಚ್ ಪ್ಲಗ್ ಹತ್ರ ಆಲ್ರೆಡಿ ಬೆಂಕಿ ಹತ್ಕೊಂಡಿತ್ತು. ಸೊ ತಕ್ಷಣಕ್ಕೆ ಅಲ್ಲೇ ಡ್ಯೂಟಿಯಲ್ಲಿ ಇದ್ದ ಬ್ರದರ್ಸ್ ನ ಕರೆದ್ಬಿಟ್ಟು ನಾವ್ ಅದನ್ನ ಎಕ್ಸ್ಟಿಂಗ್ವಿಶ್ ಮಾಡಕ್ ಟ್ರೈ ಮಾಡಿದ್ವಿ. ಮೇನ್ ಇದು ಸ್ವಿಚ್ ಆಫ್ ಮಾಡಿ, ಆಮೇಲೆ ಅದಕ್ಕೆ ಎಕ್ಸ್ಟಿಂಗ್ವಿಷರ್ ಎಲ್ಲ ಯೂಸ್ ಮಾಡಿ. ಬಟ್ ಬೆಂಕಿ ಅಷ್ಟೆಲ್ಲ ತುಂಬಾ ಹಬ್ಕೊಂಡ್ಬಿಟ್ಟಿತ್ತು. ಆಮೇಲೆ ಹೊಗೆ ಎಲ್ಲ ಬರಕ್ ಶುರುವಾಗಿತ್ತು, ನಮ್ಗೆ ಕಾಣಿಸೋದು ಕಮ್ಮಿ ಆಗೋಯ್ತು. ಆಗ ನಾವು ಹೊರಗೆ ಬಂದು ಸರ್ ತಕ್ಷಣ ಇನ್ಫಾರ್ಮ್ ಮಾಡಿ, ಆಮೇಲೆ ನಾವು ಪೊಲೀಸ್ ಇನ್ಫಾರ್ಮ್ ಮಾಡಿ, ಫೈರ್ ಎಕ್ಸ್ಟಿಂಗ್ವಿಷರ್ ಇನ್ಫಾರ್ಮ್ ಮಾಡಿ, ಅವಾಗ ತುರಂತ್ ಸರ್ ನಾವು ಎಚ್ ಬ್ಲಾಕ್ ರೆಡಿ ಮಾಡಿಸ್ತೀವಿ, ಪೇಷಂಟ್ ನ ಶಿಫ್ಟ್ ಮಾಡಿ ಅಂದ ತಕ್ಷಣ ಎವ್ಯಾಕ್ಯುಯೇಟ್ ಮಾಡಿದ್ವಿ. ಬಟ್ ಆಗಿದ್ರು ನಮ್ದು ಸೆಮಿನಾರು ಮತ್ತೆ ಲೈಬ್ರರಿ ಮತ್ತೆ ನಮ್ದು ಡಾಕ್ಟರ್ಸ್ ಡ್ಯೂಟಿ ರೂಮ್ ಏನಿರುತ್ತೆ ಅಲ್ಲಾಗಿದ್ರಿಂದ ಪೇಷಂಟ್ ಸ್ವಲ್ಪ ದೂರ ಇದ್ರು, ಪೇಷಂಟ್ ರೂಮ್ಗೂ ಅಲ್ಲಿಗೂ ದೂರ ಇತ್ತು. ಬಟ್ ನಾವೇ ಪ್ರಿಕಾಷನರಿ ಮೆಜರ್ ಆಗಿ ಪೇಷಂಟ್ಸ್ಗೆ ಮುಂದಕ್ಕೆ ತೊಂದರೆ ಆಗ್ಬಾರ್ದು, ಯಾಕಂದ್ರೆ ಆಲ್ರೆಡಿ ಒಂದ್ಸಲ ಸುಟ್ಟಗಾಯಗಳಿಂದ ಬಂದಿರ್ತಾರೆ, ಮತ್ತೊಮ್ಮೆ ಈ ತರ ಬೆಂಕಿ ಅವಘಡ ಆದ್ರೆ ಅವ್ರಿಗೆ ಬಹಳ ಇದಾಗುತ್ತೆ. ಹಾಗಾಗಿ ಮೊದ್ಲೇನೆ ನಾವೇ ಪ್ರಿಕಾಷನರಿ ಮೆಜರ್ ಆಗಿನೇ ಮೇಲೆಗಡೆಯಿಂದ ಪೇಷಂಟ್ ಶಿಫ್ಟ್ ಮಾಡ್ಕೊಂಡ್ವಿ.